ಸಿಎಂ siddaramaiahಗೆ ಇಡಿ ಅಧಿಕಾರಿಗಳ ಶಾಕ್. ಮುಡಾ ಕೇಸ್ನಲ್ಲಿ ಸಿಎಂ siddaramaiahಗೆ ಸಂಕಷ್ಟ. ಮುಡಾ ಹಗರಣಕ್ಕೆ ಸಂಬಂಧಿಸಿದ ಪ್ರಾಪರ್ಟಿ ಸೀಸ್ ಆಗಿದೆ. ಇಡಿಯಿಂದ 300 ಕೋಟಿ ಮೌಲ್ಯದ 142 ಪ್ರಾಪರ್ಟಿ ಸೀಸ್. cm siddaramaiah ವಿರುದ್ಧದ ಕೇಸ್ನ ಜಮೀನು ಜಪ್ತಿ. ಪ್ರಕರಣ ಸಿಬಿಐಗೆ ನೀಡಲು ಸ್ನೇಹಮಯಿ ಕೃಷ್ಣ ಒತ್ತಾಯಿಸಿದ್ದಾರೆ. ಲೋಕಾಯುಕ್ತ ತನಿಖೆ ವಿರೋಧಿಸಿ ಸಿಬಿಐ ತನಿಖೆಗೆ ಆಗ್ರಹ. ಪ್ರಕರಣದ ವಿಚಾರಣೆ ಮುಂದೂಡಿರೋ ಹೈಕೋರ್ಟ್. ಈ ನಡುವೆ ಇಡಿ ಅಧಿಕಾರಿಗಳಿಂದ ಪ್ರಾಪರ್ಟಿ ಸೀಸ್. ಮುಡಾ ಕೇಸ್ ಸಿದ್ದುಗೆ ಶಾಕ್ ಮೇಲೆ ಶಾಕ್ ನೀಡ್ತಾ ಇದ್ದು, ಈಗಾಗಲೇ ಮುಡಾ ಕೇಸ್ನಿಂದಾಗಿ cm siddaramaiah ಸಾಕಷ್ಟು ಸಂಕಷ್ಟಗಳನ್ನ ಅನುಭವಿಸಿದ್ದಾರೆ. ಸಿಎಂ siddaramaiahಗೆ ಮುಡಾ ಕೇಸ್ನಿಂದ ಸಂಕಷ್ಟಗಳ ಮೇಲೆ ಸಂಕಷ್ಟ ಶುರುವಾಗಿದ್ದು, ಸಿಎಂ siddaramaiahಗೆ ಇಡಿ ಅಧಿಕಾರಿಗಳು ಈಗ ಶಾಕ್ ನೀಡಿದ್ದಾರೆ. ಸಿಎಂ siddaramaiahಗೆ ತನಿಖೆ ವೇಳೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದು, ಮುಡಾ ಕೇಸ್ನಲ್ಲಿ ಸಿಎಂ siddaramaiahಗೆ ಈಗ ಸಂಕಷ್ಟ ಶುರುವಾಗಿದೆ. ಮುಡಾ ಹಗರಣಕ್ಕೆ ಸಂಬಂಧಿಸಿದ ಪ್ರಾಪರ್ಟಿಯನ್ನ ಸೀಸ್ ಮಾಡಲಾಗಿದೆ. ಇಡಿಯಿಂದ 300 ಕೋಟಿ ಮೌಲ್ಯದ 142 ಪ್ರಾಪರ್ಟಿ ಸೀಸ್ ಆಗಿವೆ. ಇನ್ನ cm siddaramaiah ವಿರುದ್ಧದ ಕೇಸ್ನ ಜಮೀನು ಜಪ್ತಿ ಮಾಡಲಾಗಿದೆ. ಮುಡಾ ಕೇಸ್ನ ಜಮೀನು ಜಪ್ತಿ ಮಾಡಲಾಗಿದೆ. ಪ್ರಕರಣ ಸಿಬಿಐಗೆ ನೀಡಲು ಸ್ನೇಹಮಯಿ ಕೃಷ್ಣ ಒತ್ತಾಯಿಸಿದ್ದಾರೆ. ಲೋಕಾಯುಕ್ತ ತನಿಖೆ ವಿರೋಧಿಸಿ ಸಿಬಿಐ ತನಿಖೆಗೆ ಆಗ್ರಹಿಸಿದ್ದಾರೆ. ಪ್ರಕರಣದ ವಿಚಾರಣೆ ಮುಂದೂಡಿರೋ ಹೈಕೋರ್ಟ್. ಈ ನಡುವೆ ಇಡಿ ಅಧಿಕಾರಿಗಳಿಂದ ಪ್ರಾಪರ್ಟಿ ಸೀಸ್ ಮಾಡಲಾಗಿದೆ. ಸಿಎಂ siddaramaiahಗೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಮಯಿ ಕೃಷ್ಣ ಒತ್ತಾಯಿಸಿದ್ದಾರೆ ಪ್ರಕರಣವನ್ನ ಸಿಬಿಐಗೆ ನೀಡಲು. ಲೋಕಾಯುಕ್ತ ತನಿಖೆ ವಿರೋಧಿಸಿ ಸಿಬಿಐ ತನಿಖೆಗೆ ಆಗ್ರಹಿಸಿದ್ದಾರೆ. ಈಗಾಗಲೇ ಸಿಎಂ siddaramaiahಗೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದು, ಇಡಿ ಅಧಿಕಾರಿಗಳು ಮುಡಾ ಕೇಸ್ನ ತನಿಖೆ ನಡೆಸ್ತಾ ಇದ್ದಾರೆ. ಈಗ ಮುಡಾ ಕೇಸ್ನಲ್ಲಿ ಸಿಎಂ siddaramaiahಗೆ ಮತ್ತೊಂದು ಸಂಕಷ್ಟ ಅಂತಾನೆ ಹೇಳ್ಬೋದು. ಮುಡಾ ಹಗರಣಕ್ಕೆ ಸಂಬಂಧಿಸಿದ ಪ್ರಾಪರ್ಟಿಯನ್ನ ಸೀಸ್ ಮಾಡಲಾಗಿದೆ. ಇಡಿಯಿಂದ 300 ಕೋಟಿ ಮೌಲ್ಯದ 142 ಪ್ರಾಪರ್ಟಿಯನ್ನ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಈ ಮುಖೇನ ಸಿಎಂ siddaramaiahಗೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ.
300 ಕೋಟಿ ಜಮೀನು ಸೀಸ್ ಮಾಡಿದ್ದು ಮುಡಾ ಕೇಸ್ ಸಿದ್ದುಗೆ ಸಂಕಷ್ಟ ಅಂತಾನೆ ಹೇಳ್ಬೋದು. ಮುಡಾ ಕೇಸ್ನಿಂದಾಗಿ ಈಗಾಗಲೇ ಸಿಎಂ siddaramaiah ಅವರ ಫ್ಯಾಮಿಲಿ ಸಾಕಷ್ಟು ಸಂಕಷ್ಟದಲ್ಲಿತ್ತು. ಇದರ ನಡುವೆ ಈಗ ಮುಡಾ ಹಗರಣಕ್ಕೆ ಸಂಬಂಧಿಸಿದ ಪ್ರಾಪರ್ಟಿಯನ್ನ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಇಡಿಯಿಂದ 300 ಕೋಟಿ ಮೌಲ್ಯದ 142 ಪ್ರಾಪರ್ಟಿಯನ್ನ ಸೀಸ್ ಮಾಡಲಾಗಿದೆ. cm siddaramaiah ವಿರುದ್ಧದ ಕೇಸ್ನ ಜಮೀನನ್ನ ಜಪ್ತಿ ಮಾಡಿದ್ದಾರೆ ಇಡಿ ಅಧಿಕಾರಿಗಳು, ಸೀಸ್ ಮಾಡಿದ್ದಾರೆ. cm siddaramaiah ವಿರುದ್ಧದ ಕೇಸ್ನ ಜಮೀನನ್ನ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐಗೆ ನೀಡಲು ಸ್ನೇಹಮಯಿ ಕೃಷ್ಣ ಒತ್ತಾಯಿಸಿದ್ದಾರೆ. ಲೋಕಾಯುಕ್ತ ತನಿಖೆಯನ್ನ ವಿರೋಧಿಸಿ ಸಿಬಿಐ ತನಿಖೆಗೆ ಆಗ್ರಹಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಪ್ರಕರಣದ ವಿಚಾರಣೆಯನ್ನ ಮುಂದೂಡಿರೋ ಹೈಕೋರ್ಟ್ ಈ ನಡುವೆ ಇಡಿ ಅಧಿಕಾರಿಗಳಿಂದ ಪ್ರಾಪರ್ಟಿ ಸೀಸ್ ಮಾಡಲಾಗಿದೆ.